Hello all, welcome to Namma Aduge Aramane. ಇವತ್ತು ನಮ್ಮ ಅಡುಗೆ ಅರಮನೇಲಿ ಮಾಡ್ತಾರೋ ಸ್ಪೆಷಲ್ಲೇ ಹಾಲು ಶಾವಿಗೆ ಪಾಯಸ. ಅದನ್ನು ನಮ್ಮಮ್ಮ ಹೆಂಗೆ ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಾಯಸಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಮೊದಲನೇದಾಗಿ ಒಂದು ಬೌಲ್ ಆಫ್ ಶಾವಿಗೆ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಒಂದು ಲೋಟ ಹಾಲು, 1 ಕಪ್ ಆಫ್ ಶುಗರ್. ಈಗ ಸೈಡಲ್ಲಿ ಹಾಲು ಕಾಯಿಸೋಕೆ ಇಟ್ಕೊತಾರೆ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಕಾದ್ಮೇಲೆ ಗೋಡಂಬಿ ಸೇರಿಸ್ಕೊಂಡು ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಅದಾದಮೇಲೆ ದ್ರಾಕ್ಷಿನೂ ಸೇರಿಸ್ಕೊಂಡು ಎರಡನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಬೇಕು. ತುಪ್ಪದಲ್ಲಿ ಫ್ರೈ ಮಾಡಿರೋ ಡ್ರೈ ಫ್ರೂಟ್ಸ್ನ ಸೈಡಿಗೆ ಇಟ್ಕೊಳ್ಳೋಣ. ಈಗ ನಾವು ಅದೇ ಕಡಾಯಿಗೆ ಶಾವಿಗೆ ಹಾಕಿ ಲೈಟಾಗಿ ಹುರ್ಕೋಬೇಕು. ಶಾವಿಗೆ ತುಪ್ಪದ ಜೊತೆ ಫ್ರೈ ಆಗೋವರೆಗೂ ಅದನ್ನು ಹುರ್ಕೊಂಡಿರೋ ಶಾವಿಗೆನ ಸೈಡಿಗೆ ಇಟ್ಕೋಬೇಕು. ಈಗ ಒಂದು ಕಡಾಯಲ್ಲಿ ಕಾಯಿಸ್ಕೊಂಡಿರೋ ಹಾಲನ್ನ ಹಾಕಬೇಕು. ಹಾಲು ಹಾಕಾದ್ಮೇಲೆ 1 ಕಪ್ ಆಫ್ ಶುಗರ್ನ ಅದರೊಳಗಡೆ ಸೇರಿಸ್ಕೊಂಡು ಹಾಲಿನ ಜೊತೇಲಿ ಆ ಶುಗರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ಸಕ್ಕರೆ ಒಂದು ಕುದಿ ಬಂದಮೇಲೆ ಆವಾಗಲೇ ಹುರಿದಿಟ್ಕೊಂಡಿರೋ ಶಾವಿಗೆನ ಕುದೀತಾ ಇರೋ ಹಾಲಿಗೆ ಸೇರಿಸ್ಕೊಬೇಕು. ಹಾಕ್ಕೊಂಡಿರೋ ಶಾವಿಗೆ ಹಾಲಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಿರೋ ಶಾವಿಗೆ ಹಾಲಿನ ಜೊತೆ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಿ. ಈಗ ನಾವು ಏಲಕ್ಕಿ ಪೌಡ್ರನ್ನ ಕುದೀತಾ ಇರೋ ಹಾಲಿನ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಏಲಕ್ಕಿ ಪೌಡರ್ ಪಾಯಸದ ಜೊತೆ ಮಿಕ್ಸ್ ಆಗೋವರೆಗೂ ವೆಯ್ಟ್ ಮಾಡಿ. ಅದ್ರ ಜೊತೆಯಲ್ಲಿ ಹುರಿದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಕುದೀತಾ ಇರೋ ಪಾಯಸಕ್ಕೆ ಹಾಕಿ ಒಂದು ಮಿಕ್ಸ್ ಮಾಡ್ಕೊಬೇಕು. ಈಗ ನಾವು ಮಾಡ್ಕೊಂಡಿರೋ ಪಾಯಸ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ ತಗೊಂಡು ಸರ್ವ್ ಮಾಡ್ಕೊಳ್ಳೋಣ. ಪಾಯಸದ ಟೆಕ್ಸ್ಚರ್ ಅಂತೂ ತುಂಬ ಚೆನ್ನಾಗಿತ್ತು. ಇದೇ ವಿಧಾನದಲ್ಲಿ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮೋರ್ ವೀಡಿಯೋಸ್ಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.